ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದೆ ಅನ್ಕೋತೇನೆ. ನಾನು ಚೆನ್ನಾಗಿದ್ದೇನೆ. ಈ ವಿಡಿಯೋ ಮಾಡೋದು ಕಾರಣ ಏನಂದರೆ, ಭಾಳ ದಿನಗಳಿಂದ ಕಮೆಂಟ್ ಹಾಕ್ತಾ ಇದಾರೆ ಎಲ್ಲ ಹೊಸಬ್ರು ಎಲ್ಲ. ಅವ್ರಿಗೆ ಏನು ಅನ್ಸ್ಬಿಟ್ಟಿದೆ ಅಂದರೆ, ವೆಹಿಕಲ್ ಡಿಪಾರ್ಟ್ಮೆಂಟಲ್ಲಿ ಲಾಭ ಭಾಳ ಇದೆ ಅಂತೇಳಿ ತಿಳ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಹೊಸ ಗಾಡಿ ಮಾಡ್ತೇನೆ, ಹೊಸ ಗಾಡಿ ಮಾಡ್ತೇನೆ ಅಂತೇಳಿ ಭಾಳ ಯೋಚನೆ ಮಾಡ್ತಾ ಇದ್ದಾರೆ. ಆ ಗಾಡಿಗೆ ಇಷ್ಟು ಲಾಭ ಇದೆ, ಈ ಗಾಡಿಗೆ ಅಷ್ಟು ಲಾಭ ಇದೆ ಅಂತೇಳಿ. ಕೆಲವ್ರಿಗೆ ಏನಾಗುತ್ತೆ ಅನ್ಸಿದ್ರೆ, ಗಾಡಿ ಓಡಾಡ್ತಲ್ಲ ಅದು ನೋಡಿ ಅವರಿಗೆ ಬಾಡಿಗೆ ಜಾಸ್ತಿ ಇದೆ, ಮಾರ್ಕೆಟಲ್ಲಿ ಓಡುತ್ತೆ ಗಾಡಿ ಚೆನ್ನಾಗಿ, ಅವ್ನು ಚೆನ್ನಾಗಿ ದುಡ್ಡು ಉಳಿಸ್ತಾ ಇದ್ದಾನೆ. ಹಾಗಾಗಿ ಕೆಲವ್ರಿಗೆ ತಪ್ಪು ಅಭಿಪ್ರಾಯ ಭಾಳ ಇದೆ. ಹಾಗಾಗಿ ಅದನ್ನು ಸ್ವಲ್ಪ ಕ್ಲಿಯರ್ ಮಾಡ್ದೆ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಭಾಳ ದಿವಸದಿಂದ ಎಲ್ಲರೂ ಭಾಳ ಕಮೆಂಟ್ ಮಾಡ್ತಾ ಇದ್ದಾರೆ, ಯಾವ ಗಾಡಿ ತಗೊಳ್ಳಿ, ಯಾವ ಗಾಡಿ ತಗೊಳ್ಳಿ ಅಂತೇಳಿ. ಹಾಗಾಗಿ ನಿಮ್ಗೆಲ್ಲರಿಗೂ ಹೇಳೋದು ಇಷ್ಟೇ ಅಂದರೆ, ಹೊಸ ಗಾಡಿ ಮಾಡೋದು ಭಾಳ ಇಂಪಾರ್ಟೆಂಟ್. ಇಂಪಾರ್ಟೆಂಟ್ ಅಂದ್ರೆ ಭಾಳ ಇಂಪಾರ್ಟೆಂಟ್. ಯಾಕಂದರೆ ಅದಷ್ಟು ಲಾಭ ಭಾಳ ಇದೆಯಲ್ಲ. ಹಾಗಾಗಿ ಅಣ್ಣ ಏನು ಈ ಥರ ಮಾತಾಡ್ತಾ ಅಂತ ಅನ್ಕೋಬೇಡಿ. ಯಾಕಂದರೆ ಕೆಲವರು ಹುಡುಗರಿಗೆ ಏನು ಅನ್ಸ್ಬಿಟ್ಟಿತ್ತು ಅಂದರೆ, ಲಾಭ ಗಾಡಿ ಹಾಕಿದ ತಕ್ಷಣ ಬಾಡಿಗೆ ಸಿಗುತ್ತೆ, ಹೊಸ ಗಾಡಿ ತಂದು ಮನೆ ಹತ್ರ ನಿಲ್ಲಿಸ್ಕೊಂಡ್ರೆ ಬಾಡಿಗೆ ಸಿಗುತ್ತೆ, ಕೆಲವ್ರಿಗೆ ಇದೆ. ಹಾಗಾಗಿ ಸಮಾಧಾನದಲ್ಲಿ ಈ ವಿಡಿಯೋ ಒಂದು ಪೂರ್ತಿಯಾಗಿ ನೋಡಿ, ಕೆಲವ್ರಿಗೆ ಅರ್ಥ ಆಗುತ್ತೆ. ಅರ್ಥ ಆದಮೇಲೆ ಕಮೆಂಟ್ ಮಾಡಿ, ನಾನು ಕರೆಕ್ಟಾಗಿ ಹೇಳಿದ್ದೀನೋ ಇಲ್ವೋ ಅಂತೇಳಿ. ಯಾಕಂದರೆ ಭಾಳ ಜನಕ್ಕೆ ಏನು ಅನ್ಸುತ್ತಂದರೆ, ಅಣ್ಣ ಏನು ಈ ಥರ ಮಾತಾಡಿದ್ರೆ ಕೆಲವ್ರಿಗೆ ಬೇಜಾರಾಗುತ್ತೆ. ಬೇಜಾರಾಗುತ್ತಂದರೆ ಬೇಜಾರಾಗುವಾಗೆ ಮಾತಾಡಬೇಕು. ಆಗ ಸ್ವಲ್ಪ ಅವ್ರಿಗೆ ಅರ್ಥ ಆಗುತ್ತೆ. ಚೆನ್ನಾಗಿ ಮಾತಾಡಿ, ಅಷ್ಟು ಲಾಭ ಆಗುತ್ತೆ, ಇಷ್ಟು ಲಾಭ ಆಗುತ್ತೆ, ನೀವು ತಗೊಳ್ಳಿ ಅಂತ ಹೇಳಿ. ನಾಳೆ ಬೆಳಗ್ಗೆ ಅವ್ರು ಕಷ್ಟ ಬೀಳ್ತಾರಲ್ಲ, ಅವಾಗ ಯಾರು ಹೆಲ್ಪ್ ಮಾಡ್ತಾರೆ? ಯಾರು ಮಾಡೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಿಮ್ಗೆಲ್ಲರಿಗೂ ನಾನು ಏನು ಹೇಳ್ತೇನೆ ಅಂದರೆ, ನಾನು ಮಾತಾಡ್ಬೇಕಾದ್ರೆ ಸ್ವಲ್ಪ ರಫ್ ಆಗ್ಬೋದು, ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ಮಾತಾಡೋದು ಹೀಗೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ದೇವರು ಹೋಗಿದೆ, ಹಾಗೆ ಕೂದಲು ತೆಗ್ದಿದ್ದೇನೆ. ಎಲ್ಲರೂ ಅಣ್ಣ ಗಡ್ಡ ಗಿಡ್ಡ ಎಲ್ಲ ಬಿಟ್ಟು ನಿಮ್ಗೆಲ್ಲರಿಗೂ ಒಂಥರ ಕಾಣಿಸ್ತಾ ಇದೆ. ಈಗ ಸ್ವಲ್ಪ ಕೂದಲು ಕಮ್ಮಿ ಇದೆ. ಹಾಗಾಗಿ ಟಾಪಿಕ್ ಬರ್ತೇನೆ ನಾನು. Twenty feet, twenty two feet, fourteen feet, nine feet ಇವೆಲ್ಲ ಗಾಡಿಗಳಿದ್ದಾವೆ ಮಾರ್ಕೆಟಲ್ಲಿ. ಫೋರ್ಟೀನ್ ಫೀಟ್ ಇಂಪಾರ್ಟೆಂಟ್ ಗಾಡಿ. ಬಟ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಈ ಬಡ ದೋಸ್ತು, ಬೊಲೆರೋ ಪಿಕಪ್ಪು, ಇಂಟ್ರಾ ಗಾಡಿ ಅವೆಲ್ಲ ಸ್ವಂತ ಬಿಸ್ನೆಸ್ ಇದ್ರೆ ತಗೊಳ್ಳಿ. ನಿಮಗೆ ಸ್ವಂತ ಬಿಸ್ನೆಸ್ ಇದ್ರೆ ಖಂಡಿತವಾಗಿ ತಗೊಳ್ಳಿ. ಆದರೆ ಟ್ರಾನ್ಸ್ಪೋರ್ಟ್ ಲೈನ್ಗಂತೂ ಬಿಲ್ಕುಲ್ ತಗೋಬೇಡಿ. ಅದರಷ್ಟು ಕಷ್ಟ ಆ ಗಾಡಿ ತೊಗೊಂಡವ್ರಿಗೆ ಗೊತ್ತಾಗತ್ತೆ. ಹಾಗಾಗಿ ನೀವು ಎಲ್ಲರಿಗೂ ಹೇಳೋದು ಇಷ್ಟೇ ನಾನು, ಸಣ್ಣ ಗಾಡಿ ಯಾವಾಗಲೂ ಮಾಡಬೇಡಿ. ಬೊಲೆರೋ ಪಿಕಪ್, ಬಡ ದೋಸ್ತು, ಬೊಲೆರೋ ಸಿಟಿ ಪಿಕಪ್ ಮತ್ತು ಲೈಲ್ಯಾಂಡ್ ಛೋಟಾ ದೋಸ್ತ್. ಕೆಲವ್ರಿಗೆ ಏನು ಅನ್ಸ್ಬಿಡುತ್ತೆ ಅಂದರೆ, ಸಣ್ಣ ಗಾಡಿ ತೊಗೊಂಡ್ರೆ ಲಾಭ ಭಾಳ ಆಗುತ್ತೆ, ಲಾಭ ಭಾಳ ಆಗುತ್ತೆ ಅಂತ. ಖಂಡಿತವಾಗಿ ಆಗಲ್ಲ ಫ್ರೆಂಡ್ಸ್. ಲಾಭ ಆಗೋದು ಯಾವಾಗ? ಒಂದು ಹದಿನಾಲ್ಕು ಫೀಟ್ ತೊಗೊಂಡು ಒಂದು ನಾಲ್ಕು ಟನ್ ಪಾಸಿಂಗ್ ಇರೋ ಗಾಡಿ ತೊಗೊಂಡ್ರೆ ಟ್ರಾನ್ಸ್ಪೋರ್ಟ್ ಲೈನಿಗೆ ಖಂಡಿತ ಓಡಿಸ್ಬೋದು.
ಇ ಎಮ್ ಐ ಕಮ್ಮಿ ಬರಬೇಕು. ಹಾಗಾಗಿ ನಿಮಗೆಲ್ಲರಿಗೂ ನಾನು ತಿಳಿಸೋದೇನೆಂದರೆ, ಯಾವುದೇ ಕಾರಣಕ್ಕೂ ಸಣ್ಣ ಗಾಡಿ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಮಾಡಿ ಕಷ್ಟಪಡೋಕ್ಕೆ ಹೋಗಬೇಡಿ. ಹಾಗಾಗಿ ನಿಮ್ಗೆಲ್ಲರಿಗೂ ಇಷ್ಟ ಹೇಳೋದು ನಾನು, ಸಣ್ಣ ಗಾಡಿ ಯಾಕೆ ಮಾಡಬಾರ್ದು ಅಂತ ಕೆಲವರು ಕೇಳ್ತಾರೆ. ಸಣ್ಣ ಗಾಡಿಗೆ ಮಾರ್ಕೆಟ್ ಇಲ್ಲ. ಯಾಕಂದರೆ ನೀವು ಇಲ್ಲಿಂದ ಒಂದು ಹತ್ತು ಸಾವಿರಕ್ಕೆ ಬಾಡಿಗೆ ಹೋದರೆ ರಿಟರ್ನ್ ಬರಬೇಕಾದ್ರೆ ನಿಮ್ಗೆ ಆ ಬಾಡಿಗೆ ಸಿಗೋದಿಲ್ಲ. ಒಂದು ಕಡೆ ಜಾಸ್ತಿ ಇರುತ್ತೆ, ಒಂದು ಕಡೆ ಕಮ್ಮಿ ಇರುತ್ತೆ. ಅಲ್ಲೇ ಒಂದು ವಾರ ಹೋಯ್ತು ನಿಮ್ಗೆ ಲೋಡಿಂಗ್ ಮಾಡ್ಬೇಕಂದ್ರೆ ನಿಮ್ಗೆ ಏನು ಉಳಿತದೆ? ನಿಮ್ಮ ಖರ್ಚು ತೆಗಿತೀರಾ, ಇ ಎಮ್ ಐ ಕಟ್ತೀರಾ, ಟೋಲ್ ಕಟ್ತೀರಾ, ಏನು ಅಂತ ಮಾಡ್ತೀರಾ? ಅದ್ರ ಲಾಭ ಅನ್ನೋದು ಏನೂ ಇಲ್ಲ. ಸ್ವಂತ ಬಿಸ್ನೆಸ್ ಇದ್ದವರಿಗೆ ಸಣ್ಣ ಗಾಡಿ ನಡೀತದೆ. ಆದರೆ ಟ್ರಾನ್ಸ್ಪೋರ್ಟ್ ಲೈನ್ಗೆ ನಾವು ಗಾಡಿ ಹಾಕಬೇಕು ಅನ್ನೋರಿಗೆ ಆ ಗಾಡಿ ಬಿಲ್ಕುಲ್ ನೀವು ತಗೋಬೇಡಿ, ಯಾವುದೇ ಕಾರಣಕ್ಕೂ ನೀವು ತಗೋಬಾರ್ದು. ಯಾಕಂದ್ರೆ ಭಾಳ ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರು ಗೊತ್ತಿರಂಗಿಲ್ಲ ಹೊಸೊಬ್ರಿಗೆ. ಯಾಕಂದರೆ ಸಣ್ಣ ಗಾಡಿಗೆ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಕೊಡ್ತಾರೆ. ಆದರೆ ಒಂದು ಇ ಎಮ್ ಐ ಎಷ್ಟಿರುತ್ತೆ, ಅದು ತಿಂಗಳಿಗೆ ಒಂದು ಇಪ್ಪತ್ತು ಸಾವಿರ ಇ ಎಮ್ ಐ ಇರುತ್ತೆ. ಇಪ್ಪತ್ತು ಸಾವಿರ, ಹದಿನೆಂಟು ಸಾವಿರ, ಹದಿನಾರು ಸಾವಿರ. ಅಂದರೆ ದಿನಕ್ಕೆ ಒಂದು ಆರುನೂರು ರೂಪಾಯಿ ನೀವು ತೆಗೆದಿಡಬೇಕು. ಗಾಡಿ ನೀವು ಮನೆ ಮುಂದೆ ನಿಲ್ಲಿಸಿ, ಇಲ್ಲಾಂದ್ರೆ ಗಾಡಿ ಓಡಿಸ್ರಿ ಬಿಡಿ, ಅದು ನಿಮಗೆ ಬಿಟ್ಟದ್ದು. ಆದರೆ ನಿಮ್ಮ ಗಾಡಿಗೆ ನೀವು ತಿಂಗಳ ಕಂತು ಕಟ್ಟಲೇಬೇಕು. ಒಂದು ಚೆಕ್ ಬೌನ್ಸ್ ಆದರೆ ನಿಮ್ಮ ಮನೆ ಹತ್ರ ಬರ್ತಾರೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ಕೆಲವರು ಹೊಸಬ್ರಿಗೆ ಗೊತ್ತಿಲ್ಲ, ಇನ್ನೂ ಗೊತ್ತಿಲ್ಲ, ಡ್ರೈವಿಂಗ್ ಕಲ್ತಿರ್ತಾರೆ. ಹಾಗಾಗಿ ಅವ್ರು ಗಾಡಿ ತಗೋಬೇಕಷ್ಟೇ. ಒಂದು ಒಳಗಿರೋ ವಿಷಯಗಳೆಲ್ಲ ಅವ್ರಿಗೆ ಗೊತ್ತಾಗಬೇಕು. ಕೆಲವರು ಹೊಸಬ್ರಿಗೆ ಗೊತ್ತಿಲ್ಲ, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾಗಿ ನೀವು ಆದಷ್ಟು ನಿಮ್ಗೆಲ್ಲರಿಗೂ ಹೇಳೋದಷ್ಟೇ ಅಂದರೆ ಹದಿನಾಲ್ಕು ಫೀಟ್ ಗಾಡಿ ತಗೋರಿ ಹೊಸೊಬ್ಬರಿಗೆ. ಇಲ್ಲಪ್ಪ ನನ್ನ ಗಾಡಿ ನನ್ನ ಹತ್ರ ಹದಿನಾಲ್ಕು ಫೀಟ್ ಇದೆ, ಇದ್ರ ನಂಗೆ ಲಾಭ ಆಗ್ತಿಲ್ಲ ಅಂದವರಿಗೆ ಒಂದು ಇಪ್ಪತ್ತೆರಡು ಫೀಟ್ ಗಾಡಿ ತಗೋ. ಹಾಗಾಗಿ ಹೊಸಬ್ರಿಗೆ ನಾನು ಹೇಳ್ತಿದ್ದೇನೆ ಅಷ್ಟೇ. ಹಳಬರಿಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ ನಾನು. ಯಾಕಂದರೆ ನನಗೆ ಭಾಳ ದಿವಸಗಳಿಂದ ಒಂದು ಮೆಸೇಜ್ಗಳು ಎಲ್ಲ ಬರ್ತಾಯಿದೆ. ಈಗ ನಾನು ಗ್ರೂಪಲ್ಲೇ ನಾನು ನೋಡ್ತಾ ಇದ್ದೆ, ಕೆಲವರು ಕೇಳ್ತಾರೆ ಅಣ್ಣ ಯಾವ ಗಾಡಿ ಮಾಡಲಿ ಯಾವ ಗಾಡಿ ಮಾಡಲಿ ಅಂತೇಳಿ. ಕೆಲವರು ರಿಪ್ಲೈ ಮಾಡ್ತಾ ಇದ್ದಾರೆ, ಕೆಲವರು ಮಾಡ್ತಾ ಇಲ್ಲ. ಹಾಗಾಗಿ ಮತ್ತು ನಾನು ವಾಟ್ಸಪ್ ಗ್ರೂಪಲ್ಲಂತೂ ಅದು ಹೇಳೋದೇ ಬೇಡ, ಸೆಕೆಂಡ್ಸ್ ಗಾಡಿ ಎಲ್ಲ ಹಾಕ್ತಾ ಇದ್ದಾರೆ. ಹಾಕ್ಬೇಡಿ ಫ್ರೆಂಡ್ಸ್, ಹಾಕ್ಬೇಡಿ ಅಂತ ಹೇಳ್ತಾ ಇದ್ದಾನೆ. ಯಾಕಂದ್ರೆ ಅದು ಟ್ರಾನ್ಸ್ಪೋರ್ಟ್ ಸಂಬಂಧಪಟ್ಟ ಹಾಗೆ ಇಟ್ಟದು ವಾಟ್ಸಪ್ ಗ್ರೂಪ್, ನಿಮ್ಗೆಲ್ಲರಿಗೂ ಗೊತ್ತಿದೆ, ಯಾರಿಗಾದ್ರೂ ಹೆಲ್ಪ್ ಆಗಲಿ ಅಂತೇಳಿ. ಅದು ಬಿಟ್ಬಿಟ್ಟು ನೀವೆಲ್ಲ ಸೆಕೆಂಡ್ಸ್ ಗಾಡಿ ಹಾಕಿದ್ರೆ ಏನೂ ಲಾಭ ಇಲ್ಲ. ಇನ್ನು ಇದ್ದವ್ರನ್ನ ನಾವು ಹಾಳು ಮಾಡ್ತೀವಿ ಅಷ್ಟೇ ಬಿಟ್ಟರೆ ಸೆಕೆಂಡ್ಸ್ ತಗೋರಿ ಅಂತೇಳಿ ತಗೊಳ್ಳಿ, ಬೇಡ ಅನ್ನೋದಿಲ್ಲ. ಅದಕ್ಕಾಗಿ ನೀವು ಬೇರೆ ಗ್ರೂಪ್ ನೋಡ್ಕೊಳ್ರಿ, ಈ ಗ್ರೂಪಲ್ಲಂತೂ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು. ಎಲ್ಲರೂ ನಾನು ಹೇಳೋದು ಇಷ್ಟೇ, ಹೊಸ ಗಾಡಿ ಮಾರ್ತೇನೆ ಅನ್ನೋರಿಗೆ ಹದಿನಾಲ್ಕು ಫೀಟ್ ಗಾಡಿ ಮಾಡಿ. ಯಾಕೆಂದರೆ ನೀವು ಇಲ್ಲಿಂದ ಬೆಂಗಳೂರಿಂದ ಚೆನ್ನೈಗೆ ಹೋದ್ರಿ, ಇಲ್ಲಾಂದರೆ ಗುಜರಾತ್ಗೆ ಹೋದ್ರಿ, ಅಲ್ಲಿಂದ ಲೋಡ್ ಸಿಗುತ್ತೆ ನಿಮಗೆ. ಒಂದು ದಿನದ ಇಲ್ಲದ್ರೆ ಎರಡು ದಿನದಲ್ಲಿ ಸಿಗುತ್ತೆ. ಅದೇ ಚಿಕ್ಕ ವೆಹಿಕಲ್ ಗಾಡಿಗಳಿಗೆ ಬೊಲೆರೋ ಪಿಕಪ್ ಗಾಡಿ ಖಂಡಿತವಾಗಿ ಸಿಗಲ್ಲ. ಸಿಕ್ಕಿದ್ರು ನಿಮ್ಗೆ ಹದಿನೈದು ದಿವಸ ಹೋಗುತ್ತೆ. ಹದಿನೈದು ದಿವಸ ಹೋದರೆ ಎಷ್ಟಾಯ್ತು ಹೇಳಿ ಫ್ರೆಂಡ್ಸ್? ಹತ್ತು ಸಾವಿರ ರೂಪಾಯಿ ತೆಗೆದಿಡಬೇಕು. ನೀವು ಖರ್ಚು ಮಾಡ್ತೀರಾ, ಊಟಕ್ಕೆ ತೆಗೆದಿಡ್ತೀರಾ, ಲೋನ್ ಕಟ್ತೀರಾ, ಏನಂತ ಮಾಡ್ತೀರಾ, ಒದ್ದಾಡಬೇಕಾಗತ್ತೆ. ಹಾಗಾಗಿ ನೀವು ಯಾರು ಆತುರ ಆತುರವಾಗಿ ಗಾಡಿ ತಗೋಬೇಡಿ. ಇಲ್ಲ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಭಾಳ ಜನ ಇದ್ದಾರೆ, ಅವ್ರಿಗೆಲ್ಲ ಜೊತೆ ನೀವು ಒಂದು ಟ್ರಿಪ್ ಹೋಗಿ ಬನ್ನಿ, ಕೇಳಿ ಅವ್ರಿಗೆ ಉಳಿತದೆ ಇಲ್ಲ ಅಂತೇಳಿ. ಅವ್ರು ನಿಮ್ಗೆ ಹೇಳ್ತಾರೆ ಎಷ್ಟು ಉಳಿತದೆ ಏನಿಲ್ಲ ಅಂತೇಳಿ. ಸಡನ್ನಾಗಿ ಗಾಡಿ ತೊಗೊಂಡು ಇ ಎಮ್ ಐ ಸಿಗುತ್ತೆ, ಲೋನ್ ಕೊಡ್ತಾರೆ. ಲೋನ್ ಕೊಟ್ಟರೆ ಅವ್ರಿಗಷ್ಟೇ ಲಾಭ ಫ್ರೆಂಡ್ಸ್, ಖಂಡಿತವಾಗ್ಲೂ ನಿಮ್ಗೆ ಏನೂ ಲಾಭ ಇಲ್ಲ. ಒಂದು ಇ ಎಮ್ ಐ ಡ್ಯೂ ಆದ್ರೆ ಸಾಕು, ಅದಕ್ಕೆ ಪೆನಾಲ್ಟಿ ಹಾಕ್ತಾರೆ. ಆಮೇಲೆ ಎರಡನೇ ಇ ಎಮ್ ಐ ಡ್ಯೂ ಆದರೆ ಗಾಡಿ ತೊಗೊಂಡೇ ಹೋಗ್ತಾರೆ. ಈಗೆಲ್ಲ ರೂಲ್ಸ್ ಎಲ್ಲ ಚೇಂಜ್ ಆಗಿದೆ. ಒಂದು ವಾರದಲ್ಲಿ ಗಾಡಿ ಮಾರ್ತಾರೆ ಸೀಸ್ ಮಾಡಿ, ಯಾಕಂದ್ರೆ ಅವ್ರಿಗೆ ಲಾಭ ಆಗ್ಬೇಕಲ್ಲ. ಮೊದಲಾಗಿ ತಿಂಗಳಗಟ್ಟಲೆ ಯಾರು ಹೊಡೆದಿಲ್ಲ ಫ್ರೆಂಡ್ಸ್ ಬ್ಯಾಂಕ್ಗಳಲ್ಲಿ. ನಾನು ನಿಮ್ಮ ಹತ್ರ ಓಪನ್ ಆಗಿ ಹೇಳ್ತಾ ಇದ್ದೇನೆ, ಯಾಕಂದರೆ ನಾನು ಮಾತಾಡೋದು ಹೀಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಹೊಸೊಬ್ರು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಯಾಕೆ ಸ್ಟಾರ್ಟಿಂಗಲ್ಲಿ ಹೇಳಿಲ್ಲ ಹೇಳಿ? ಯಾಕಂದರೆ ಮುಖ್ಯ ಫಸ್ಟ್ ಟಾಪಿಕ್, ವಿಡಿಯೋ ಚೆನ್ನಾಗಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡೇ ಮಾಡ್ಕೋತೀರ. ಹಾಗಾಗಿ ನಿಮ್ಗೆಲ್ಲರೂ ನಾನು ಕೇಳೋದು ಇಷ್ಟೇ ಫ್ರೆಂಡ್ಸ್, ಹೊಸ ಗಾಡಿ ಮಾಡಬೇಕಾದ್ರೆ ಯೋಚನೆ ಮಾಡಿ ಗಾಡಿ ಮಾಡಿ. ಮತ್ತು ಕೆಲವರು ಅದನ್ನು ಡೌಟ್ ಕೇಳ್ತಾರೆ, ಅಣ್ಣ ಇ ಎಮ್ ಐ ಎಷ್ಟು ಬರುತ್ತೆ ಅದನ್ನು ಏನು ಅಂತ. ಹಾಗಾಗಿ ಇ ಎಮ್ ಐ ಎಷ್ಟು ಬರುತ್ತೆ ಅಂದರೆ ನೀವು ಮಾಡೋ ಡೌನ್ ಪೇಮೆಂಟಿಂದ ನಿಮ್ಮ ಇ ಎಮ್ ಐಗೆ ಗೊತ್ತಿರುತ್ತೆ. ಕೆಲವ್ರಿಗೆ ತೊಗೊಳಷ್ಟು ಲಕ್ಷಗಟ್ಟಲೆ ಡೌನ್ ಪೇಮೆಂಟ್ ಮಾಡಿ ಸಿಗುವುದಿಲ್ಲ, ಕಷ್ಟ ಆಗುತ್ತೆ ಗಾಡಿ. ಹಾಗೇನು ಮಾಡ್ತಾರೆ ಫೈನಾನ್ಸ್ನವ್ರು, ಮೂವತ್ತು ಸಾವಿರಕ್ಕೆ ನಲ್ವತ್ತು ಸಾವಿರಕ್ಕೆ ಡೌನ್ ಪೇಮೆಂಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಮಾಡ್ತಾರೆ. ಆದರೆ ನೀವು ಕಟ್ಟಬೇಕಲ್ಲ, ನಿಮಗೆ ಬಾಡಿಗೆ ಬೇಕು. ಬಾಡಿಗೆ ಬೇಕಂದರೆ ಮಾರ್ಕೆಟಲ್ಲಿ ಯಾವ ಗಾಡಿ ಟ್ರಾನ್ಸ್ಪೋರ್ಟ್ ಲೈನ್ ಓಡುತ್ತೋ ಆ ಗಾಡಿ ನೀವು ತಗೋಬೇಕು. ಹೊಸದೇ ತಗೊಳ್ಳಿ, ಸೆಕೆಂಡ್ ಹ್ಯಾಂಡೇ ತಗೊಳ್ಳಿ, ಆದರೆ ನಿಮಗೆ ನಿಮ್ಮ ಗಾಡಿ ಓಡಬೇಕು ಮಾರ್ಕೆಟ್ ಲೈನಲ್ಲಿ. ಈ ಕಡೆ ಒಂದು ಹೋದರೆ ಆ ಕಡೆಯಿಂದ ಬಂದರೆ ಎರಡು ಕಡೆ ಬಾಡಿಗೆ ಸಿಗ್ಬೇಕು ಟ್ರಾನ್ಸ್ಪೋರ್ಟ್ ಲೈನಲ್ಲಿ. ಅದು ಬಿಟ್ಬಿಟ್ರು ನೀವು ಬೊಲೆರೋ ಪಿಕಪ್ಪಲ್ಲಿ ಈ ಕಡೆಯಿಂದ ಹತ್ತು ಸಾವಿರಕ್ಕೆ ಹೋಗಿ ಆ ಕಡೆಯಿಂದ ಐದು ಸಾವಿರಕ್ಕೆ ಬಂದರೆ ಲಾಸ್ ಅಲ್ಲ. ಒಂದು ಹದಿನೈದು ದಿವಸಕ್ಕೆ ಒಂದು ಬಾಡಿಗೆ ಹೋಗಿ ಬಂದರೆ ನೀವು ಇ ಎಮ್ ಐ ಕಟ್ತೀರಾ, ಏನು ಕಟ್ತೀರಾ? ಹಾಗಾಗಿ ನಿಮ್ಮ ತಲೆಯಲ್ಲಿ ಏನಿರಬೇಕು, ಮಾರ್ಕೆಟಲ್ಲಿ ಯಾವ ಗಾಡಿ ಓಡುತ್ತೋ ಅದೇ ಗಾಡಿ ಮಾಡಿ, ಬೇರೆ ಯಾವ ಗಾಡಿ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ದಿನ ವೇಟ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಹೋಗಿ. ಕೆಲವು ಡ್ರೈವರ್ಗಳಿದ್ದಾರೆ, ಒಬ್ಬೊಬ್ಬರೇ ಹೋಗ್ತಾರೆ ಲಾಂಗ್, ಅಂಥವ್ರ ಜೊತೆ ಹೋಗಿ ಅವ್ರಿಗೆ ಹೆಲ್ಪ್ ಆಗುತ್ತೆ, ನೀವು ಕಲಿತಂಗೆ ಆಗುತ್ತೆ. ಒಳ್ಳೊಳ್ಳೆ ಡ್ರೈವರ್ಗಳಿದ್ದಾರೆ, ಕಲಿಸ್ತಾರೆ ಮಾರ್ಕೆಟ್ ಲೈನ್ ಹೇಗಿದೆ ಅಂತ. ಆಮೇಲೆ ತೊಗೊಳ್ಳೋದು ಬಿಡು ನಿಮಗೆ ಬಿಟ್ಟದ್ದು. ಹಾಗಾಗಿ ಯಾರು ಆತುರವಾಗಿ ಗಾಡಿ ತಗೋಬೇಡಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲರೂ ಕೈ ಮುಗಿದು ಕೇಳ್ತೇನೆ, ಹೊಸ ಗಾಡಿ ಮಾಡಬೇಕಾದ್ರೆ ನೂರು ಸಲ ಯೋಚನೆ ಮಾಡಿ, ನೂರು ಸಲ. ಭಾಳ ಕಷ್ಟ ಇದೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ, ಇಷ್ಟು ಕಷ್ಟ ಇದೆಯಲ್ಲ. ಅಲ್ಲಿ ಕಮಿಷನ್ ಕೊಡಬೇಕು, ಮತ್ತು ಟೋಲ್ ಕಟ್ಟಬೇಕು.
ಟ್ಯಾಕ್ಸ್ ಕಟ್ಟಬೇಕು, ಇನ್ಶೂರೆನ್ಸ್ ಕಟ್ಟಬೇಕು, ಟೈರ್ ಹಾಕಬೇಕು. ಕೆಲವರು ಬುದ್ಧಿವಂತರು ಹೇಳ್ತಾರೆ, ಅಣ್ಣ ನಾವು ಗಾಡಿ ಓಡಿಸ್ತೇವಲ್ಲ ಮತ್ತೆಲ್ಲ ಮೇಂಟೈನ್ ಮಾಡಬೇಕಲ್ಲ. ಆದರೆ ನೀವು ಹೊಡೆಯೋ ಬಾಡಿಗೆ ಅಷ್ಟು ನಿಮಗೆ ಸಿಗಬೇಕಲ್ಲ. ಹೊಸ ಗಾಡಿ ಮಾಡಿದ್ರು ಅದೇ ಬಾಡಿಗೆ, ಸೆಕೆಂಡ್ಸ್ ಮಾಡಿದ್ರು ಅದೇ ಬಾಡಿಗೆ. ನೀವು ಹೊಸ ಗಾಡಿ ಮಾಡಿದರೆ ಅಂತ ನಿಮಗೆ ಹತ್ತು ರೂಪಾಯಿ ಜಾಸ್ತಿ ಕೊಡೋದಿಲ್ಲ, ಅದೇ ಬಾಡಿಗೆ ಕೊಡ್ತಾರೆ. ಕೆಲವರು ನೀವು ಸ್ವಲ್ಪ ಕಂಡೀಷನ್ ಇರೋ ಗಾಡಿಗಳು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಅಂಥ ಗಾಡಿಗಳು ತಗೊಳ್ಳಿ, ಕಮ್ಮಿ ಇ ಎಮ್ ಐಲಿ. ಸ್ವಲ್ಪ ಡೌನ್ ಪೇಮೆಂಟ್ ಜಾಸ್ತಿ ಮಾಡಿ, ತಿಂಗಳಿಗೆ ಒಂದು ಹದಿನೈದು ಸಾವಿರ ಇಲ್ಲಾಂದರೆ ಇಪ್ಪತ್ತು ಸಾವಿರ. ಅದಕ್ಕಿಂತ ಒಳಗೆ ಇಪ್ಪತ್ತು ಸಾವಿರದ ಒಳಗೆ ನೀವು ಸಹ ಫೋರ್ಟೀನ್ ಫೀಟ್ ಗಾಡಿ ಸೆಕೆಂಡ್ ಹ್ಯಾಂಡ್ ತೊಗೊಂಡ್ರೆ ಖಂಡಿತವಾಗಿ ನೀವು ಮುಂದೆ ಬರ್ತೀರ, ಅಂದರೆ ಲಾಸ್ ಆಗೋದಿಲ್ಲ. ಬಾಡಿಗೆ ಖಂಡಿತವಾಗಿ ಕೊಡಿಸ್ತೇನೆ ನಾನು. ಟ್ರಾನ್ಸ್ಪೋರ್ಟ್ ಅಷ್ಟೊಂದು ನಾನು ವೀಡಿಯೋಸ್ ಹಳೆ ವೀಡಿಯೋಸಲ್ಲಿ ಹಾಕಿದ್ದೇನೆ ವಿಸಿಟಿಂಗ್ ಕಾರ್ಡ್ಸು. ಆ ಟ್ರಾನ್ಸ್ಪೋರ್ಟಲ್ಲಿ ಹೋಗಿ ನೀವು ಗಾಡಿ ನಂಬರ್ ಹೇಳಿ ನಿಮ್ಗೆ ಫೋರ್ಟೀನ್ ಫೀಟ್ ನೀವು ಎಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಖಂಡಿತ ಲೋಡ್ ಸಿಗುತ್ತೆ. ಅದೇ ನೀವು ಬುಲೆರೋ ಪಿಕಪ್ ತೊಗೊಂಡೋಗಿ ವಾರಗಟ್ಟಲೆ ಕಾಯಬೇಕು, ಹದಿನೈದು ಒಂದೊಂದು ಒಂದೊಂದು ತಿಂಗಳಾಗುತ್ತೆ ಒಂದೊಂದು ಲೋಡ್ ಸಿಗ್ಲಿಕ್ಕೆ. ಕೆಲವ್ರು ಹೇಳ್ಕೊಳಂಗಿಲ್ಲ ಅವ್ರ ಕಷ್ಟ. ಕೈಯಿಂದ ಇ ಎಮ್ ಐ ಕಟ್ತಾರೆ ಇಪ್ಪತ್ತು ಸಾವಿರ ಅಲ್ಲ, ಅಲ್ಲಿಂದ ಸಾಲ ತಂದೆ ಲೋನ್ ಕಟ್ತಾರೆ. ಆಮೇಲೆ ಏನು ಮಾಡ್ತೀರಿ ನೀವು? ಭಾಳ ಕಷ್ಟ ಇದೆ. ಹಾಗಾಗಿ ಯೋಚನೆ ಮಾಡಿ ಗಾಡಿ ಮಾಡಿ, ಯಾವುದೇ ಕಾರಣಕ್ಕೂ. ಅದಕ್ಕೆಲ್ಲರಿಗೂ ನಿಮ್ಗೆ ನಾನು ಹೇಳೋದಿಷ್ಟೇ, ನೂರು ಸಲ ಯೋಚನೆ ಮಾಡಿ ಒಂದು ಗಾಡಿ ತಗೋಬೇಕಾದ್ರೆ. ಯಾಕಂದರೆ ಇಡೀ ಫ್ಯಾಮಿಲಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದನ್ನ ಮರಿಬೇಡಿ ನೀವೆಲ್ಲ. ಯಾಕೆ ಮರಿತಾ ಇದ್ದಾರೆ? ನಿಮ್ಮನ್ನು ನಂಬಿ ಕುಟುಂಬ ಇರುತ್ತೆ. ನೀವು ಒಬ್ಬರೇ ಗಾಡಿ ಮೇಲೆ ಹೋಗಲ್ಲ, ಇಡೀ ಫ್ಯಾಮಿಲಿ ನಿಮ್ಮ ಜೊತೆ ಬಂದಿರುತ್ತೆ. ಅವ್ರು ಕಾಣಿಸಂಗಿಲ್ಲ ಅಷ್ಟೇ. ನೂರು ಸಲ ನೆನಪಾಗುತ್ತೆ. ನಿಮ್ಮ ತಾಯಿ ಆಗಲಿ, ನಿಮ್ಮ ತಂದೆ ಆಗಲಿ, ಹೆಂಡತಿ ಆಗಲಿ ನೂರು ಸಲ ಫೋನ್ ಮಾಡ್ತಾರೆ, ಎಲ್ಲಿದ್ದೀರಿ ಎಲ್ಲಿದ್ದೀರಾ. ಹಾಗಾಗಿ ನಿಮಗೆ ನಿಮ್ಮ ಮನೆಯ ಬಗ್ಗೆ ಯೋಚನೆ ಮಾಡಿ. ಗಾಡಿ ತೊಗೊಳೋದು ಇಂಪಾರ್ಟೆಂಟ್ ಅಲ್ಲ, ಗಾಡಿ ಸಿಗುತ್ತೆ ಫ್ರೆಂಡ್ಸ್. ನಾನು ಹೇಳ್ತಾ ಇದ್ದೀನಲ್ಲ ನಿಮಗೆ, ಗಾಡಿ ಸಿಗುತ್ತೆ. ಈಗಿನ ಕಾಲದಲ್ಲಿ ಒಂದು ರೂಪಾಯಿ ಇಲ್ಲ ಅಂದ್ರೂ ಗಾಡಿ ಸಿಗುತ್ತೆ. ನಿಮ್ಮ ಸಿವಿಲ್ ಚೆನ್ನಾಗಿರ್ಬೇಕಷ್ಟೇ. ಸಿವಿಲ್ ಇಲ್ಲ ಅಂದರೆ ಲೋನ್ ಇಲ್ಲ. ಸೆಕೆಂಡ್ ಕಂಟಿನ್ಯೂ ಲೋನ್ ಗಾಡಿ ಸಿಗ್ತಾವೆ ಫ್ರೆಂಡ್ಸ್, ಅದನ್ನು ಹೇಳ್ತಾ ಇದ್ದೇನಲ್ಲ ನಿಮಗೆ. ಹಾಗಾಗಿ ನಾನು ಬ್ಲಾಗ್ ಮಾಡ್ತೇನೆ, ನಿಮ್ಗೆ ಏನಾದರೂ ಹೆಲ್ಪ್ ಆಗೋ ಬ್ಲಾಗ್ ಅಷ್ಟೇ ಮಾಡ್ತೇನೆ. ಸುಮ್ಮ ಸುಮ್ಮನೆ ಅಂತ ವೀಡಿಯೋಸ್ ನಾನು ಹಾಕಂಗಿಲ್ಲ ಫ್ರೆಂಡ್ಸ್. ಯಾಕಂದರೆ ನನ್ನಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಬೇಕು, ಏನಾದರೂ ಐಡಿಯಾ ಸಿಗಬೇಕು, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತೇಳಿ ಅದು ಖಂಡಿತವಾಗಿ ಮಾಡ್ತೇನೆ. ಭಾಳ ದಿನ ಆಯಿತು ಕ್ಯಾಮ್ರಾ ಬಂದೆ ಬಂದಿರಲಿಲ್ಲ, ಬಂದಿದ್ದೇನೆ, ಇನ್ಮೇಲೆ ಬರ್ತೇನೆ. ಒಳ್ಳೊಳ್ಳೆ ವಿಷಯಗಳು ನಿಮ್ಮ ಮುಂದೆ ತೊಗೊಂಬರ್ತೇನೆ. ಟ್ರಾನ್ಸ್ಪೋರ್ಟ್ ಲೈನ್ ಹೇಗಿದೆ, ಹೇಗೆಲ್ಲ ಲೋಡ್ ಮಾಡ್ಬೋದು, ಅದರಿಂದ ನಿಮ್ಗೆ ಎಷ್ಟು ಲಾಭ ಆಗುತ್ತೆ, ಇಲ್ಲಾಂದ್ರೆ ಲಾಸ್ ಆಗುತ್ತಾ, ಯಾವ ಲೈನ್ ಓಡಿಸ್ಬೇಕು, ಇದನ್ನೆಲ್ಲ ಮಾತಾಡ್ತೇನೆ. ಹಾಗಾಗಿ ಎಲ್ಲರೂ ಹುಷಾರಾಗಿರಿ.
ಸೇಫ್ ಆಗಿರಿ. ಎಲ್ಲೇ ಹೋದರೂ ನೀವು ಪೆಟ್ರೋಲ್ ಬಂಕ್, ಹೋಟೆಲ್ಗಳ ಹಾಲ್ಟ್ ಮಾಡಿ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ನೀವು ಅಲ್ಲಿ ನಿಲ್ಲಿಸ್ಕೋಬೋದು ಗಾಡಿನ. ಹಾಗಾಗಿ ನಿಮ್ಗೆ ಹೇಳೋದು ಇಷ್ಟೇ, ಸೇಫಾಗಿ ಗಾಡಿ ಮೇಲೆ ಕುಡಿಯೋಕ್ಕೆ ಹೋಗಬೇಡಿ. ಯಾಕೆ ಅಣ್ಣ ಇವೆಲ್ಲ ಹೇಳ್ತಾ ಇದ್ದಾರೆ ಅಂದರೆ, ಒಬ್ಬ ಡ್ರೈವರ್ಗೆ ಏನೆಲ್ಲ ಮುಖ್ಯನೋ ಅದನ್ನು ಪಾಲಿಸಲೇಬೇಕು. ಹಾಗಾಗಿ ನಿಮ್ಮ ಹಿಂದೆ ನಿಮ್ಮ ಕುಟುಂಬ ಇರುತ್ತೆ, ಯಾರು ಅರ್ಜೆಂಟ್ ಮಾಡಿ ಗಾಡಿ ತಗೋಬೇಡಿ, ಸಮಾಧಾನ ಯೋಚನೆ ಮಾಡಿ. ಹಾಗಾಗಿ ನನ್ನ ನಂಬರ್ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಅಂತೂ ನನ್ನ ನಂಬರ್ ಲಿಂಕ್ ಇರುತ್ತೆ, ಅದರಿಂದ ನೀವು ವಾಟ್ಸಪ್ ನಂಬರ್ ಇರುತ್ತೆ, ಅದರ ಲಿಂಕ್ ಇದೆ. ನನ್ನ ಗ್ರೂಪಲ್ಲಿ ಜಾಯ್ನ್ ಆಗಿ ಟ್ರಾನ್ಸ್ಪೋರ್ಟ್ ನಂಬರ್ಗಳೆಲ್ಲ ತೊಗೋಬೋದು. ಕೆಲವರು ಹೊಸ ಹುಡುಗರೆಲ್ಲ, ಹಳೆ ಹುಡುಗರು ಎಲ್ಲ ಮಿಕ್ಸ್ ಮಾಡಿ ಎಲ್ಲರೂ ಹಾಕ್ತಾ ಇದ್ದಾರೆ ಗ್ರೂಪಲ್ಲಿ. ಇಂಥವ್ರು ಇದಾರಲ್ಲ, ಇಷ್ಟು ಹೆಲ್ಪ್ ಮಾಡ್ತಾರೆ, ಟ್ರಾನ್ಸ್ಪೋರ್ಟ್ ನಂಬರ್ಗಳು ಹಾಕ್ತಾ ಇರ್ತಾರೆ. ಕೆಲವರು ಮಿಡ್ಲಲ್ಲಿ ಬಂದು ಗಾಡಿಗಳು ಸೆಕೆಂಡ್ಸ್ ಹಾಕ್ತಾರೆ. ಯಾಕೆ ಫ್ರೆಂಡ್ಸ್ ಹಾಗೆ ಹಾಕ್ಬೇಡಿ, ಅದರಿಂದ ಭಾಳ ಜನಕ್ಕೆ ನೋವು ಆಗ್ತಾ ಇದೆ. ತಗೊಳ್ಳೋದು ಯಾಕೆ, ಮಾಡೋದು ಯಾಕೆ, ಅದ್ರ ಕಷ್ಟ ಇಷ್ಟ ಅಲ್ಲ. ಕಂಟಿನ್ಯೂ ಲೋನ್, ಕಂಟಿನ್ಯೂ ಲೋನ್ ಅವ್ರು ಯಾರು ಹಾಗೆ ಕೊಡೋದಿಲ್ಲ. ಒಬ್ಬರು ಗಾಡಿ ಮಾರ್ತಾ ಇದ್ದಾರೆ ಅಂದರೆ ಅವ್ರಿಗೆ ಕಷ್ಟ ಆಗಿರ್ತಂತೆ ಗಾಡಿ ಮಾರ್ತಾರೆ. ಲಾಭ ಇದ್ರೆ ಯಾರು ಮಾರ್ತಾರೆ ಫ್ರೆಂಡ್ಸ್? ನೀವು ಅಷ್ಟು ತಿಳ್ಕೊಳ್ಳೋದಿಲ್ಲ. ಹ್ಞೂ ಹೇಳಿ, ಒಬ್ಬ ಗಾಡಿ ಮಾರ್ತಾ ಇದ್ದಾನೆ ಅಂದರೆ ಅವ್ರಿಗೆ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ. ಇಲ್ಲಾಂದ್ರೆ ಹದಿನೆಂಟು ಲಕ್ಷ ಗಾಡಿ, ಇಪ್ಪತ್ತೆರಡು ಲಕ್ಷ ಗಾಡಿ ಕಂಟಿನ್ಯೂ ಲೋನ್ ಕೊಡ್ತಾ ಇದ್ದಾರೆ, ಯಾಕೆ ಕೊಡ್ತಾರೆ? ಮಾರ್ಕೆಟಲ್ಲಿದ್ದರೆ ಗಾಡಿ ಯಾಕೆ ಮಾರ್ತಾರೆ ಹೇಳಿ ಫ್ರೆಂಡ್ಸ್? ಲಾಭ ಇರ್ಬೇಕಾದ್ರೆ. ನೀವು ಅಷ್ಟನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ಯಾರೇ ಆಗಲಿ ವಿನಾಕಾರಣಕ್ಕೆ ಗಾಡಿ ಮಾರೋದಿಲ್ಲ ಫ್ರೆಂಡ್ಸ್, ತಿಳ್ಕೊಳ್ಳಿ ನೀವು. ಹೊಸಬ್ರು ಎಷ್ಟು ಅರ್ಜೆಂಟ್ ಮಾಡ್ತೀರಿ ನೀವು ಗಾಡಿ ತೊಗೊಳಕ್ಕೆ, ನನಗಂತೂ ಬೇಜಾರಾಗೋಗ್ತದೆ. ನಂಗೆ ವಿಡಿಯೋ ಮಾಡಿದ್ ಎಷ್ಟು ದಿನ ಆಯ್ತು, ಆದರೂ ಹಳೆ ವಿಡಿಯೋಸ್ ಎಲ್ಲ ನೋಡಿ ಕಮೆಂಟ್ ಮಾಡ್ತಾರೆ ಯಾವ ಗಾಡಿ ಮಾಡಲಿ ಅಂಥವ್ರಿಗೆ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್. ತಿಂಗಳು ನೀವು ಬೇರೆಯವ್ರ ಜೊತೆ ಹೋಗಿ ಫ್ರೆಂಡ್ಸ್, ಆಗ ಮಾರ್ಕೆಟಲ್ಲಿ ನಿಮಗೆ ಯಾವ ಗಾಡಿಗಳು ಯಾವ ಥರ ಲೋಡ್ ಆಗುತ್ತೆ, ಯಾವ ಗಾಡಿಗೆ ಎಷ್ಟು ಬಾಡಿಗೆ ಸಿಗುತ್ತೆ, ಒಂಬತ್ತು ಫೀಟಿಗೆ, ಹತ್ತು ಫೀಟಿಗೆ, ಹನ್ನೆರಡು ಫೀಟಿಗೆ, ಹದಿನಾಲ್ಕು ಫೀಟ್ ಮತ್ತು ಹದಿನೇಳು ಫೀಟ್, ಹತ್ತೊಂಬತ್ತು ಫೀಟ್, ಇಪ್ಪತ್ತೆರಡು ಫೀಟ್, ಇಪ್ಪತ್ನಾಲ್ಕು ಫೀಟ್, ಇಷ್ಟೆಲ್ಲ ಬಾಡಿಗೆ ಗಾಡಿಗಳಿದ್ದಾವೆ. ಎಲ್ಲ ಟಾಟಾ ಆಗಲಿ, ಐಚರ್ ಆಗಲಿ, ಲೈಲ್ಯಾಂಡ್ ಆಗಲಿ, ಬೇರೆ ಬೇರೆ ರೀತಿಯ ಗಾಡಿಗಳಿದ್ದಾವೆ ಫ್ರೆಂಡ್ಸ್. ಯಾಕಂದರೆ ಒಂದು ಟ್ರಾನ್ಸ್ಪೋರ್ಟ್ ಲೈನಲ್ಲಿ ಎಷ್ಟು ಗಾಡಿಗಳು ಹೋಗ್ತಾವೆ ಅನ್ನೋದು ಲೆಕ್ಕಕ್ಕಿಲ್ಲ, ಎಲ್ಲ ಕಮಿಷನ್. ಹಾಗಾಗಿ ನಿಮಗೆ ಕಮಿಷನ್ ಕೊಟ್ಟು ಬಾಡಿಗೆನೂ ಸಿಗಬೇಕು, ಮತ್ತು ನೀವು ಹೋದ ಕಡೆ ಎಲ್ಲ ಲೋಡ್ ಸಿಗಬೇಕಂದ್ರೆ ಆ ಮಾರ್ಕೆಟ್ ತಕ್ಕಂಗೆ ಗಾಡಿ ಇರ್ಬೇಕು ಫ್ರೆಂಡ್ಸ್ ನಿಮ್ಮದು. ಇಲ್ಲಾಂದರೆ ಲೋಡ್ ಸಿಗುವುದಿಲ್ಲ. ಸಿಕ್ಕಿದ್ರೆ ವಾರಗಟ್ಟಲೆ ಕಾಯಬೇಕು, ನಿಮಗೆಲ್ಲ ಗೊತ್ತಿರೋದೆ. ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ನೀವು ಹೋಗಿ ಫಸ್ಟ್ ಮಾರ್ಕೆಟ್ ನೋಡ್ಕೊಳ್ಳಿ.
ಆಮೇಲೆ ನೀವು ಗಾಡಿ ತೊಗೊಳ್ಳೋ ಯೋಚನೆ ಮಾಡಿ. ಕೆಲವರು ಹಣ ಯಾವ ಗಾಡಿ ತೊಗೊಳ್ಳಿ ಯಾವ ಗಾಡಿ ತೊಗೊಳ್ಳಿ ಅಂತ ನೀವು ಎಲ್ಲರ ಹತ್ರ ಕೇಳ್ತಾ ಇದ್ದಾರೆ. ಹಾಗೆ ಕೇಳಕ್ಕೆ ಹೋಗಬೇಡಿ. ಗಾಡಿ ತೊಗೊಂಡು ದುಡಿಯೋರು ನೀವು, ಯಾಕಂದರೆ ನಿಮಗೆ ಗೊತ್ತಿರಬೇಕು. ಯಾಕಂದರೆ ನಿಮಗೆ ಕಷ್ಟ ಬಂದಾಗ ನೀವೇ ದುಡಿದು ನಿಮ್ಮ ಪ್ರಾಬ್ಲಮ್ಗಳನ್ನ ನೀವು ಸಾಲ್ವ್ ಮಾಡ್ಕೋಬೇಕು. ಯಾರು ಬಂದು ನಿಮ್ಗೆ ಹೆಲ್ಪ್ ಮಾಡೋದಿಲ್ಲ, ಇ ಎಮ್ ಐ ಕಟ್ಟೋಕ್ಕೂ ಹೆಲ್ಪ್ ಮಾಡೋಂಗಿಲ್ಲ, ಆಮೇಲೆ ನಿಮ್ಮ ಗಾಡಿ ಬಾಡಿಗೆ ಯಾರು ಕೊಡ್ಸಂಗಿಲ್ಲ. ಅಂದರೆ ಟ್ರಾನ್ಸ್ಪೋರ್ಟು ನಿಮಗೆ ಗೊತ್ತಿರಬೇಕು, ಸ್ವಲ್ಪ ಆದರೂ ಟ್ರಾನ್ಸ್ಪೋರ್ಟ್ ಬಗ್ಗೆ ನಿಮಗೆ ಅನುಭವ ಇರಬೇಕು. ಅನುಭವ ಇಲ್ಲ ಅಂದರೆ ಖಂಡಿತವಾಗೂ ಬಹಳ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ಈಗ ಈ ನನ್ನ ವಾಟ್ಸಪ್ ಗ್ರೂಪಲ್ಲಿ ನೀವು ಎಲ್ಲರೂ ಅಣ್ಣ ಅಣ್ಣ ಅಲ್ಲಿದ್ದೇನೆ ನಂಬರ್ ಹಾಕಿ, ಅಣ್ಣ ಅಣ್ಣ ಇಲ್ಲಿದ್ದೇನೆ ನನ್ನ ನಂಬರ್ ಹಾಕಿ, ಅದನ್ನು ಕೇಳುವ ಸಂದರ್ಭ ಇದೆಯಲ್ಲ, ಬಹಳ ಬೇಜಾರು ಅನಿಸುತ್ತೆ ಆ ಸಂದರ್ಭದಲ್ಲಿ. ಯಾಕಂದರೆ ನೀವು ಹೋಗಿರ್ತೀರ ಬಾಡಿಗೆಗೆ, ಒಂದು ಟ್ರಾನ್ಸ್ಪೋರ್ಟಲ್ಲಿ ಬಾಡಿಗೆ ತುಂಬಿಕೊಂಡು ಲೋಡ್ ಮಾಡ್ಕೊಂಡು ಹೋಗಿರ್ತೀರ. ಅಲ್ಲಿ ಆ ಊರಲ್ಲಿ ಆ ಟ್ರಾನ್ಸ್ಪೋರ್ಟ್ ಸಣ್ಣ ಗಾಡಿ ಲೋಡ್ ಇದೆಯಾ ಇಲ್ವಾ ಅಂತೇಳಿ ನಿಮ್ಗೆ ಗೊತ್ತಿರಂಗಿಲ್ಲ. ಲೋಡ್ ಸಿಗುತ್ತೆ, ನೀವು ಲೋಡ್ ಮಾಡ್ತೆ ಹೋಗೇ ಬಿಡ್ತೀರ. ಯಾವಾಗಲೂ ನೀವು ಹೋಗೋಕ್ಕಿಂತ ಮುಂಚೆನೆ ಅಲ್ಲಿ ಲೋಡ್ ಸಿಗುತ್ತಾ ಇಲ್ಲ ಅಂತೇಳಿ ತಿಳ್ಕೊಬೇಕು ಫ್ರೆಂಡ್ಸ್. ನೀವು ನೀವು ತಪ್ಪು ಮಾಡ್ತಿರೋದೇ ಅಲ್ಲಿ. ಎಲ್ಲೇ ಲೋಡ್ ಸಿಗಲಿ, ಹೈದ್ರಾಬಾದ್, ಗೋವಾ, ಆಲ್ ಓವರ್ ಕರ್ನಾಟಕ, ಗುಜರಾತ್, ಮಹಾರಾಷ್ಟ್ರ ಇಂಥ ಕಡೆ ಎಲ್ಲ ಹೋದಾಗ ನೀವು ಚೆನ್ನೈ, ನಿಮ್ಮ ಸಣ್ಣ ಪಿಕಪ್ಗಾಗಲಿ ಬಡ ದೋಸ್ಗಾಗಲಿ ಇಂಥ ಗಾಡಿಗಳಿಗೆ ಕಮ್ಮಿ ಬಾಡಿಗೆ ಸಿಗುತ್ತೆ. ಯಾಕಂದರೆ ಅಲ್ಲಿ ವೆಹಿಕಲ್ಸ್ ಜಾಸ್ತಿ ಇದ್ದಾವೆ, ಡಿಮ್ಯಾಂಡ್ ಇಲ್ಲ. ನಿಮ್ಮ ಗಾಡಿ ಪಾಸಿಂಗ್ ಎಷ್ಟಿರುತ್ತೆ ಟನ್ನೇಜ್, ಒಂದು ಟನ್ ಇಲ್ಲ ಒಂದೂವರೆ ಟನ್ ಬಾಡಿಗೆ ಸಿಗುವುದಿಲ್ಲ ಫ್ರೆಂಡ್ಸ್. ಯಾಕಂದರೆ ಹತ್ತು ಫೀಟಿಗೆ ಒಂಬತ್ತು ಫೀಟಿಗೆ ಬೊಲೆರೋ ಪಿಕಪ್ ಇರೋದು ಒಂಬತ್ತು ಫೀಟ್ ಇದೆ, ಏಳುವರೆ ಫೀಟ್ ಇದೆ, ಬಡ ದೋಸ್ತ ಹತ್ತು ಫೀಟ್ ಇದೆ. ಮಾಲ್ ಹನ್ನೆರಡು ಫೀಟ್ ಬಂದರೆ ನಾವು ಏನು ಮಾಡ್ತಾರೆ ಫ್ರೆಂಡ್ಸ್? ಟನ್ನೇಜ್ ಕಮ್ಮಿ ಬಂದ್ರೂ ಒಂದು ಐನೂರು ಕಿಲೋ ಮಾಲ್ ಬಂದ್ರೂ ಲೆಂತ್ ಉದ್ದ ಅಗಲ ಮಾಲ್ ಇಡಿಸ್ಲಿಲ್ಲ ಅಂದ್ರೆ ಏನು ಮಾಡ್ತೀರ? ಬಾಡಿಗೆ ಹೋಯ್ತಾ? ಚೆನ್ನಾಗಿರೋ ಬಾಡಿಗೆ. ಹಾಗಾಗಿ ಅದೇ ನೀವು ಹದಿನಾಲ್ಕು ಫೀಟ್ ತೊಗೊಂಡ್ರೆ ಒಂದು ಟನ್ ಹಾಕ್ಬೋದು, ಎರಡು ಟನ್ ಹಾಕ್ಬೋದು, ಎರಡೂವರೆ ಟನ್ ಹಾಕ್ಬೋದು, ಮೂರು ಟನ್ ಹಾಕ್ಬೋದು, ಮೂರುವರೆ ಟನ್ ಸಹ ಹಾಕ್ಬೋದು. ಅದರಲ್ಲಿ ನಿಮಗೆ ಲಾಭ ಯಾವುದು? ಹದಿನಾಲ್ಕು ಫೀಟ್ ಅಂದರೆ ಟ್ರಾನ್ಸ್ಪೋರ್ಟ್ ಲೈನಲ್ಲಿ ನಿಮ್ಮ ಗಾಡಿ ನಿಲ್ಲೋದಿಲ್ಲ. ಪೈಪ್ ಆಗಲಿ, ಮನೆ ಸಾಮಾನಾಗಲಿ, ಇಂಥ ಸ ಇದಕ್ಕೆಲ್ಲ ಹದಿನಾಲ್ಕು ಫೀಟ್ ನಂಬರ್ ಒನ್ ಗಾಡಿ ತೊಗೊಂಡ್ರೆ ಭಾಳ ಜನ ಕೇಳಿ ಅವ್ರ ಹತ್ರ ಆರಾಮ್ಸೆ ದುಡಿತಿದ್ದಾರೆ. ಅದರ ಆರಾಮ್ಸೆ ಮಕ್ಕೋಬೋದು, ಒಂದು ಗ್ಯಾಸ್ ಇಟ್ಕೋಬೋದು, ಅಡುಗೆ ಮಾಡ್ಕೋಬೋದು. ಬೊಲೆರೋ ಪಿಕಪ್ ಕಷ್ಟ ಆಗುತ್ತೆ, ಮನ್ಕೊಳ್ಳೋದು ಕಷ್ಟ, ಅಡುಗೆ ಮಾಡ್ಕೊಳ್ಳೋದು ಕಷ್ಟ, ಲಾಂಗ್ ಹೋಗ್ಬೇಕಾದ್ರೆ ಸ್ವಲ್ಪ ರೆಸ್ಟ್ ಮಾಡೋದಂದ್ರೂ ಕಷ್ಟ. ಬಡ ದೋಸ್ತಲ್ಲೂ ಆಗೋದಿಲ್ಲ. ಅದು ಯಾವುದಿದ್ರು ಲೋಕಲ್ ಅದಕ್ಕೆ ನಡೀತದೆ. ನೀವು ಅದಕ್ಕೆ ಬೇಕಾದ್ರೆ ತೊಗೊಳ್ಳಿ ಫ್ರೆಂಡ್ಸ್. ಟ್ರಾನ್ಸ್ಪೋರ್ಟ್ ಲೈನ್ ನೀವು ತೊಗೋಬೇಕಂದ್ರೆ ಹದಿನಾಲ್ಕು ಫೀಟ್ ಮೇಲೆ ಹದಿನಾಲ್ಕು ಫೀಟ್ ಅದು ಹೊಸಬ್ರಿಗಷ್ಟೇ. ಹದಿನಾಲ್ಕು ಫೀಟ್ ಯಾರು ನಾನು ಹೊಸ್ದಾಗಿ ನಾನು ಗಾಡಿ ಮಾಡ್ತೇನೆ, ಇಂಟ್ರಾ ಮಾಡ್ತೇನೆ ಅಂತ ಅಂಥವ್ರಿಗೆ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್. ಕರೆಕ್ಟಾಗಿ ನಾನು ಹೇಳೋದನ್ನು ನೀವೆಲ್ಲ ಪೂರ್ತಿಯಾಗಿ ವಿಡಿಯೋ ನೋಡಿ ತಿಳ್ಕೊಳ್ಳಿ, ಆಮೇಲೆ ಕಮೆಂಟ್ ಹಾಕಿ, ಮತ್ತು ಇನ್ನು ನಾಲ್ಕು ಜನ ಫ್ರೆಂಡ್ಸ್ಗೆ ನೀವು ಹೇಳಿ ಫ್ರೆಂಡ್ಸ್. ಹಾಗಾಗಿ ನಿಮಗೆ ನಾನು ಹೇಳೋದಿಷ್ಟೇ, ನೀವು ಯಾವುದೇ ಗಾಡಿ ಮಾಡೋಕ್ಕೆ ಹೋದ್ರೂ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಟ್ರಾನ್ಸ್ಪೋರ್ಟ್ ಲೈನ್ ಬಾಡಿಗೆ ಸಿಗುತ್ತಾ ಇಲ್ವಾ, ಹೇಗೆ ನಾವು ಗಾಡಿ ತೊಗೊಂಡ್ರೆ ನಿಮಗೆ ತಿಂಗಳ ಇ ಎಮ್ ಐ ಕಟ್ಬೋದಾ ಇಲ್ವಾ ಅನ್ನೋದನ್ನು ನೀವು ಫಸ್ಟು ಅದನ್ನು ತಿಳ್ಕೊಬೇಕು. ಹಾಗಾಗಿ ನಿಮಗೆಲ್ಲರೂ ನಾನು ಹೇಳೋದಿಷ್ಟೇ, ಎಷ್ಟೇ ನೀವು ಪ್ರಯತ್ನ ಪಟ್ಟರು ಮಾರ್ಕೆಟ್ ಅನ್ನೋದು ಭಾಳ ಕಷ್ಟ. ಹಾಗಾಗಿ ನೀವು ಹದಿನಾಲ್ಕು ಫೀಟ್ ಗಾಡಿ ತೊಗೊಳ್ಳಿ ಅಂತ ನಾನು ನಿಮ್ಗೆ ಯಾಕೆ ಎಷ್ಟು ಎಲ್ಲ ಹೇಳ್ತೇನೆಂದರೆ, ಅದರಿಂದ ಒಬ್ಬ ಮನುಷ್ಯ ಇ ಎಮ್ ಐ ಕಟ್ಕೊಂಡು ತನ್ನ ಪೇಮೆಂಟ್ ತಗೋಬೋದು, ಒಂದು ಮನೆನೂ ಮೇಂಟೈನ್ ಮಾಡ್ಬೋದು ಹದಿನಾಲ್ಕು ಫೀಟಲ್ಲಿ. ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೇ ಹೋದ್ರೂ ನಿಮಗೆ ಲೋಡ್ ಸಿಗುತ್ತೆ ಕನ್ಫರ್ಮ್, ಇಲ್ಲ ಅಂತ ಹೇಳಿ ರಿಟರ್ನ್ ಬರೋದಿಲ್ಲ. ಹದಿನಾಲ್ಕು ಫೀಟ್ ಗಾಡಿಗೆ ಏನಾದರೂ ಒಂದು ಮಾಲ್ ಸಿಗುತ್ತೆ, ಬಾಡಿಗೆನೂ ಚೆನ್ನಾಗಿರುತ್ತೆ. ನೀವು ಅದೇ ಬೊಲೆರೋ ಪಿಕಪ್ಪು, ಬಡ ದೋಸ್ತು ಮತ್ತು ಇಂಟ್ರಾ ಗಾಡಿ ಮೈಲೇಜ್ ಎಷ್ಟು ಕೊಡುತ್ತೆ? ಅಷ್ಟೇ ಮೈಲೇಜ್ ಹದಿನಾಲ್ಕು ಫೀಟ್ ಕೊಡುತ್ತೆ. ಒಂದು ಎರಡು ಮೂರು ಪಾಯಿಂಟ್ ಕಮ್ಮಿ ಇರ್ಬೋದು, ಮತ್ತು ಅಣ್ಣ ಎರಡಕ್ಕೂ ಮೈಲೇಜ್ ಒಂದೇ ಅಂತ ಹೇಳ್ಕೊಳ್ಳಿ. ನೀವು ಲೋಡ್ ಹಾಕೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಇದ್ರಲ್ಲಿ ಒನ್ ಟನ್ ತೊಗೊಂಡೋಗಿ, ಇದರಲ್ಲೂ ಒನ್ ಟನ್ ತೊಗೊಂಡೋಗಿ, ಆದರೆ ಮಾಲ್ ಜಾಸ್ತಿ ಇಳಿಸ್ಬೇಕು. ಯಾವುದ್ರಲ್ಲಿ ಜಾಸ್ತಿ ಇಳಿಸುತ್ತೆ? ಹದಿನಾಲ್ಕು ಫೀಟ್. ಟ್ರಾನ್ಸ್ಪೋರ್ಟ್ ಅವ್ನಿಗೆ ಎಲ್ಲಿ ಲಾಭ? ಹದಿನಾಲ್ಕು ಫೀಟಲ್ಲಿ. ಅವ್ನಿಗೆ ಬಾಡಿಗೆ ಎಷ್ಟು ಸಿಗುತ್ತೆ? ಹದಿನಾಲ್ಕು ಫೀಟಲ್ಲಿ. ಒಂದು ಬೊಲೆರೋ ಪಿಕಪ್ ಎಮರ್ಜೆನ್ಸಿ ಲೋಕಲ್ ಬಾಡಿಗೆ, ರಿಟರ್ನ್ ಬಾಡಿಗೆ ಎಲ್ಲ ಸಿಗೋದು ಭಾಳ ಕಷ್ಟ ಫ್ರೆಂಡ್ಸ್. ಹಾಗಾಗಿ ಮಾಡೋಕ್ಕೆ ಹೋಗಬೇಡಿ. ಟ್ರಾನ್ಸ್ಪೋರ್ಟ್ ಲೈನ್ ನಾನು ಬರಬೇಕು ಅನ್ನೋರಿಗೆ ಮಾತ್ರ ಈ ವಿಡಿಯೋ. ಹಾಗಾಗಿ ನಿಮ್ಗೆಲ್ಲರಿಗೂ ಪೂರ್ತಿ ನೋಡಿ ಪೂರ್ತಿ ನೋಡಿ ಯಾಕೆ ಹೇಳ್ತೇನೆ, ಇದಕ್ಕಾಗಿ ಹೇಳ್ತೇನೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ಖುಷಿನೇ. ಹಾಗಂತೇಳಿ ನಿಮಗೆ ಸುಳ್ಳು ಹೇಳಿ ಆ ಗಾಡಿ ತೊಗೊಳ್ಳಿ ಈ ಗಾಡಿ ತೊಗೊಳ್ಳಿ ಅಂತೇಳಿ ನಿಮ್ಗೆ ಅಷ್ಟು ಲಾಭ ಆಗುತ್ತೆ ಇಷ್ಟು ಲಾಭ ಆಗುತ್ತೆ ಆಗುತ್ತೆ. ನಾನು ಹೇಳೋ ರೀತಿಯಲ್ಲಿ ಮಾಡಿ. ನೆಕ್ಸ್ಟ್ ಬ್ಲಾಕಲ್ಲಿ ಹೇಳ್ತೇನೆ ಯಾವ ಥರ ಮಾಡಬೇಕು, ನಿಮಗೆ ಯಾವ ಥರ ಗಾಡಿ ತಗೋಬೇಕು, ಯಾವ ಲೈನಲ್ಲಿ ಓಡಿಸ್ಬೇಕು, ಯಾವ ರೀತಿ ಟ್ರಾನ್ಸ್ಪೋರ್ಟ್ ಲೈನಲ್ಲಿ ನೀವು ಹೋಗಿ ಭೇಟಿ ಆಗಬೇಕು, ಅದನ್ನೆಲ್ಲ ನಿಮ್ಗೆ ಹೇಳ್ತೇನೆ. ಎಷ್ಟು ಕಮಿಷನ್ ಹೋಗುತ್ತೆ, ನಿಮ್ಗೆ ಎಷ್ಟು ಲಾಭ ಆಗುತ್ತೆ, ಒಂದು ಗಾಡಿನ ಎಷ್ಟು ಸಲ ಲೋಡ್ ಮಾಡ್ಬೋದು, ಅದ್ರ ಬಗ್ಗೆ ನಿಮ್ಗೆ ಐಡಿಯಾ ಕೊಡ್ತೇನೆ. ಹಾಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ, ನನ್ನೂ ಸಪೋರ್ಟ್ ಮಾಡಿ. ಯಾಕಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಸೀದಾ ಸೀದಾ ಮಾತಾಡ್ತೇನೆ. ಯಾರಿಗಾದ್ರೂ ಬೇಜಾರಾಗಿದ್ದರೆ ನನ್ನ ಕ್ಷಮಿಸಿ. ಹಾಗಾಗಿ ಇಷ್ಟನ್ನೇ ನಾನು ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ಳೋದು. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಬಾಯ್.